ನಾನು ಸಿದ್ದು ಕಣಬರ್ಗಿ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೆಳಗಾವಿ ಜಿಲ್ಲಾಧ್ಯಕ್ಷ. ನನ್ನ ಜೊತೆ ಸುನಿಲ್ ಮುಪ್ಪೈನವರವರು ಸಹ ಅದಾರ. ಹಾಗೆ ಬೆಳವಡಿ ಗ್ರಾಮದ ಸುಬಾನಿಯವರು ಅದಾರ. ಹಾಗೆ ಬೆಳವಡಿ ಗ್ರಾಮದ ಇನ್ನೂ ಒಂದಿಷ್ಟು ಸದಸ್ಯರು ಸಹ ಅದಾರ. ಇಲ್ಲಿ ಬಂದಿರುವಂಥ ವಿಷಯ ಅಷ್ಟೇ, ಇದು ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕು ಮತ್ತು ಬೆಳವಡಿ ಸಮುದಾಯ ಆರೋಗ್ಯ ಕೇಂದ್ರ. ಈ ಆರೋಗ್ಯ ಕೇಂದ್ರದೊಳಗೆ ಒಂದಿಷ್ಟು ನೌಕರರ ಸಮಸ್ಯೆಗಳ ಹೆಂಗಾಗೈತಪ್ಪ ಅಂದ್ರೆ ಗೊಂದಲದ ಕೂಡ. ನಾವು ಈಗಾಗಲೇ ಮೊನ್ನೆ ರಾಜ್ಯ ಸರ್ಕಾರದ ಪ್ರಿನ್ಸಿಪಾಲ್ ಸೆಕ್ರೆಟರಿ ಬಂದಾಗಲೂ ಸಹ ನಾನು ಬೈಲಹೊಂಗಲ ಆಸ್ಪತ್ರೆ ಒಳಗೆ ಭೇಟಿಯಾಗಿ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವ್ರಿಗೂ ನಾನು ಮನವಿ ಮಾಡಿದ್ದೆನು. ಮನವಿ ಮಾಡಿದ್ದು, ಅವ್ರಿಗೂ ಮನವಿ ಮಾಡಿದ್ದೆವು, DHO ಅವ್ರಿಗೂ ಮನವಿ ಮಾಡಿದೆವು ಮತ್ತು ಬೈಲಹೊಂಗಲ ತಾಲೂಕಾ ಅಧಿಕಾರಿ ಆದಂಥ THO ಸಿದ್ದಣ್ಣವರವ್ರಿಗೂ ಸಹ ನಾನು ಈಗಾಗಲೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಈಗಾಗಲೇ ಸಾಕಷ್ಟು ಬಾರಿ ಅವರಿಗೆ ಫೋನ್ ಮೂಲಕ ತಿಳಿಸಿದೆನು. ಈ ವಿಷಯನ ಯಾಕೆ ಹೇಳತ್ತನಂದ್ರೆ ಪದೇ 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 ನಿಮಗೆ ಮತ್ತೊಮ್ಮೆ ಮನವರಿಕೆ ಆಗಲಿ ಅನ್ನುವಂಥ ಒಂದು ಹಿತದೃಷ್ಟಿಯಿಂದ ಹೇಳತ್ತನು. ಮುಂದಿನ ದಿನಮಾನದೊಳಗೆ ಹೆಂಗಾಕೈತೆ ಅಂದ್ರೆ ಆ ಶಬ್ದನ ನಮಗೆ ಹೇಳಲಿಕ್ಕೆ ನಾಚಿಕೆ ಬರ್ತೈತೆ. ನೀವು ಇರೋದನ್ನ ಸಾರ್ವಜನಿಕರ ಸೇವೆ ಮಾಡಾಕ ಸಾಕಷ್ಟನ್ನ ಲೂಟಿ ಮಾಡ್ತಾರೆ, ಲೂಟಿ ಮಾಡ್ತಾರೆ. ಇಲ್ಲಿ ಸಾರ್ವಜನಿಕರಿಗೆ ಸಿಗಬೇಕಾದಂಥ ಸೌಕರ್ಯಗಳು ಸಿಗಾಕ್ತಾ ಇರಲಿಲ್ಲ ಒಂದು. ಆಮೇಲೆ ನಾನು ಈಗಾಗಲೇ ಅಲ್ಲಿ ನೋಡಿದೆ, ಏನು ಮಾತ್ರೆಗಳನ್ನು ಕೊಡ್ತಾರ, ಆ ಮಾತ್ರೆ ಒಳಗೆ ಲಿಸ್ಟ್ ಹಚ್ಚಿರ್ತಾರ, ಅಲ್ಲಿ ಸಾರ್ವಜನಿಕರಿಗೆ ಆ ಮಾತ್ರೆ ಸಿಕ್ಕಿಲ್ಲ. ಅಂದ್ರೆ ನೀವು ಏನು ರಾಜ್ಯ ಸರ್ಕಾರ ಇರುವಂಥ ಮುಖ್ಯ ವೈದ್ಯಾಧಿಕಾರಿಗನ ಈ ಪವರನ್ನು ಕೊಟ್ಟಿದ್ದಾರೆ, ನೀವು ಯಾವ ಮಾತ್ರೆ ಇಲ್ಲ ಆ ಮಾತ್ರೆಯನ್ನು ಖರೀದಿ ಮಾಡ್ರಿ ಅಂತೇಳಿ. ಆದ್ರೆ ಇಲ್ಲಿ ಸ್ಥಳೀಯವಾಗಿರುವಂಥ ವೈದ್ಯಾಧಿಕಾರಿಗಳನ್ನ ಆ ಕೆಲಸ ಮಾಡಂಗಿಲ್ಲ. ಮಾಡಂಗಿಲ್ಲ ಅಂತಂದ್ರೆ ಇದ್ರ ಉದ್ದೇಶ ಏನಂತಂದ್ರೆ ಸಾರ್ವಜನಿಕರಿಗೆ ಸಿಗಬೇಕಾದಂಥ ಮಾತ್ರೆಗಳನ್ನು ಕೊಡಂಗಿಲ್ಲ, ಅದನ್ನು ಖರ್ಚು ಹಾಕಿ ಇವ್ರು ಲೂಟಿ ಮಾಡ್ತಾರೆ ಅನ್ನೋದು ನಮ್ದು ನೇರವಾದ ಆಪಾದನೆ. ಅದಕ್ಕೆ ಸಂಬಂಧಪಟ್ಟಂಥ THO ಅವರು ಸಿದ್ದಣ್ಣವರವರು ನಿಮಗೆ ಏನಾದರೂ ಒಂದೀಟ ಮಾನವೀಯತೆ ಅನ್ನೋದಿದ್ರೆ ಸಾರ್ವಜನಿಕರ ಕಟ್ಟುವಂಥ ತೆರಿಗೆ ಒಳಗೆ ಸಾಕಷ್ಟು ಸಕಲ ಸೌಕರ್ಯಗಳನ್ನು ತಗೋತಾರೆ ನೀವು. ನೀವು ನಿಜವಾಗಿಯೂ ನಿಮಗೆ ಮಾನವೀಯತೆ ಅನ್ನೋದಿದ್ರೆ ಬೆಳವಡಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಬಂದು ಭೇಟಿ ನೀಡ್ರಿ. ಭೇಟಿ ನೀಡಿ ಇಲ್ಲಿ ಇರುವಂಥ ನ್ಯೂನ್ಯತೆಗಳು ಏನದಾವು ಮತ್ತು ಒಂದಿಷ್ಟು ಏನು ನೌಕರರು ಬೇಕಾಗೈತೆ ಅಂತಿಲ್ಲ. ಈಗಾಗಲೇ ನಾವು ಸಾಕಷ್ಟು ಬಾರಿ ನಿಮ್ಗೆ ಹೇಳಿದೆವು. ಇದನ್ನೊಮ್ಮೆ ಬಂದು ನೋಡಿ ಇದಕ್ಕೆ ಬೇಕಾಗುವಂಥ ಸಕಲ ನೌಕರರ ಒಂದು ವರ್ಗ ಒದಗಿಸ್ರಿ. ಒದಗಿಸ್ಲಿಲ್ಲ ಅಂತಂದ್ರೆ ಮುಂದಿನ ದಿನಮಾನದೊಳಗೆ ಇದನ್ನ ನೀವು ಅನುಭವಿಸ್ಬೇಕಾಕತ್ತೆ. ಮತ್ತು ಮೇಲಾಗೆ ಸಂಬಂಧಪಟ್ಟಂಥ ಮಾನ್ಯ ಶಾಸಕರು ನಿಮಗೇನಾದರೂ ಒಂದೀಟ ಜನರ ಮ್ಯಾಲ ಕಿಂಚಿತ್ತು ಕಾಳಜಿ ಅನ್ನೋದು ಇದ್ರ ಬೆಳವಡಿಯು ಸಾಕಷ್ಟು ಮತಗಳನ್ನ ನೀವು ಪಡೆದು ಶಾಸಕರಾಗಿದ್ದೀರಿ. ಶಾಸಕರಾಗಿದ್ದರೆ ನಿಮಗೆ ಸರ್ಕಾರ ಸಾಕಷ್ಟು ಸವಲತ್ತನ್ನು ಕೊಡ್ತತೆ. ನಿಮ್ಮ ವಿದೇಶದಾಗ ಹೋಗಿ ನಿಮ್ಮ ಮಕ್ಕಳಿಗೋ ನಿಮಗೋ ಏನು ಬೇಕಾಗುವಂಥ ಸರ್ಕಾರದಿಂದ ಹಣವನ್ನು ಪಡ್ಕೊಂಡ ನೀವು ವಿದೇಶಕ್ಕೆ ಹೋಗಿ ತೋರಿಸ್ಕೋತಾರೆ. ನಿಮಗೆ ವಿದೇಶಕ್ಕೆ ಹೋಗಿ ತೋರಿಸುವಾಕ ದುಡ್ಡು ಎಲ್ಲಿಂದ ಬರ್ತೈತಪ್ಪ ಅಂದ್ರೆ, ಈ ಬಡಪಾಯಿಗಳು, ಈ ನಮ್ಮ ಸಾರ್ವಜನಿಕರು ಕಟ್ಟಿದ ತೆರಿಗೆ ಒಳಗರ ನೀವು ಹೋಗಿ ವಿದೇಶಕ್ಕೆ ನಿಮ್ಮ ಮಕ್ಕಳಿಗೆ ನಿಮಗೆ ಹೋಗಿ ನೀವು ಇದನ್ನ ಚಿಕಿತ್ಸೆಯನ್ನು ಪಡ್ಕೋತಾರೆ. ಈ ಸಾರ್ವಜನಿಕರ ದುಡ್ಡನ್ನು ಏನು ಪಡ್ಕೋತಾರೆ, ಆದ್ರೆ ಸಾರ್ವಜನಿಕರಿಗೆ ಒಳ್ಳೆ ಸೇವೆ ಸಿಗಲಿಲ್ಲ ಅಂದ್ರೆ ನೀವು ಇರುವುದಾರೆ ಅದಕ್ಕಂತ. ದಯವಿಟ್ಟು ನಾವು ಮಾನ್ಯ ಸ್ಥಳೀಯ ಶಾಸಕರಾದಂಥ ಮಹಾಂತೇಶ್ ಕೌಜಲಗಿ ಅವ್ರಿಗೂ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಾ ಮತ್ತೊಮ್ಮೆ ಮನವಿ ಮಾಡ್ತೇನೆ. ತಾವು ಬೆಳವಡಿ ಜನರ ಋಣ ತೀರಿಸೋದ ಆದ್ರೆ ಬೆಳವಡಿ ಸಮುದಾಯ ಕೇಂದ್ರಕ್ಕೆ ಬಂದು ಭೇಟಿ ನೀಡಿಕಾರ ಇಲ್ಲಿ ಇರುವಂಥ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡ್ರಿ. ಇಲ್ಲ ಅಂದ್ರೆ ಮುಂದಿನ ದಿನಮಾನದೊಳಗೆ ಈ ಬೆಳವಡಿ ಗ್ರಾಮಸ್ಥರು ಮತ್ತು KRS ಪಕ್ಷದ ಸದಸ್ಯರು ಸೇರಿ ತಮ್ಮ ಮನೆಗೆ ಮುತ್ತಿಗೆ ಹಾಕುವಂಥ ಕೆಲಸ ಮಾಡೋದಾಕತಿ. ದಯವಿಟ್ಟು ತಾವು ಸಮಯ ನೀಡಿ ಆದಷ್ಟು ಬೇಗನೆ ಇಲ್ಲಿರುವಂಥ ಸರ್ಕಾರಿ ಏನು ಇದಕ್ಕೆ ಆಸ್ಪತ್ರೆಗೆ ಒಂದಿಷ್ಟು ನೌಕರನ್ನ ಒದಗಿಸ್ರಿ ಅಂತೇಳಿ ಈ ಮೂಲಕ ನಾ ತಮ್ಮಲ್ಲಿ ಮನವಿ ಮಾಡಿಕೊಡ್ತೀನಿ.
Thank you, sir.
ಶಾಸಕರಿಗೆ ನಾವು ಈ ಮೂಲಕ ಹೇಳೋದೇನಂದ್ರೆ, ಈ ಬೆಳವಡಿಯ ಒಂದು CSC centre ಅಂದ್ರೆ ಸಮುದಾಯ ಕೇಂದ್ರದಲ್ಲಿ ಇವತ್ತು ಬಹಳ ಇದು ಯಾವ್ದು ಐತಿ. ಇಲ್ಲಿ ಸರಿಯಾದ ಸಿಬ್ಬಂದಿ ವರ್ಗಗಳಿಲ್ಲ. ಡಾಕ್ಟರ್ಸ್ ಇದ್ದಾರೆ, ಸಿಬ್ಬಂದಿ ವರ್ಗ ಇಲ್ಲ. ಸಿಬ್ಬಂದಿ ವರ್ಗ ಇದ್ರೂ ಕೂಡ ಅವರು ಯಾವುದೇ ಥರ ಆದಂಥ ಇಲ್ಲಿ ಬಂದಂತಹ ಪೇಷಂಟ್ಗಳ ಜೊತೆ ಸರಿಯಾದ ವರ್ತನೆಯನ್ನ ತೋರ್ತಾ ಇಲ್ಲ. ಹಾಗೂ ಆಮ್ಯಾಗ ಇಲ್ಲಿ ಟೆಕ್ನಾಲಜಿಸ್ಟ್ ಕೊರತೆ ಇದೆ ಐತಿ, ಆಮ್ಯಾಗ ಫಾರ್ಮಾಸಿಸ್ಟ್ ಕೊರತೆ ಐತಿ. ಇದನ್ನ ನೋಡ್ತಕ್ಕಂತಹ ನಮ್ಮ ಜನಪ್ರತಿನಿಧಿಗಳು ಹಾಗೂ ಇದಕ್ಕೆ ಸಂಬಂಧಪಟ್ಟಂತಹ ತಾಲೂಕಾ ಅಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ಏನು ಮಾಡ್ತಾ ಇದ್ದಾರೋ ಏನಿಲ್ಲೋ ಅಂತ ಒಂದು ತಿಳಿತಾ ಇಲ್ಲ. ಇದ್ರ ಬಗ್ಗೆ ಡಾಕ್ಟರ್ಸ್ ಆಗಲಿ, ಇಲ್ಲಿಯ ಸ್ಥಳೀಯರಾಗಲಿ ಸಾಕಷ್ಟು ಬಾರಿ ಶಾಸಕರಿಗೂ ಆತು ಹಾಗೂ ಜನಪ್ರತಿನಿಧಿ ಶಾಸಕರಿಗೆ ಹಾಗೂ ತಾಲೂಕಾ ಅಧಿಕಾರಿಗಳಿಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಇದನ್ನು ಮನವಿಯನ್ನು ನೀಡಿದ್ರು ಕೂಡ ಯಾವುದೇ ಥರ ಸ್ಪಂದನೆಗಳಾಗಿಲ್ಲ. ಈ ಬಾರಿಯೂ ಕೂಡ ಇನ್ನೊಂದು ಬಾರಿ ನಾಳೆಯ ದಿನ ನಾವು ಹೋಗಿ ಮನವಿಯನ್ನು ನೀಡಬೇಕಂತ ಮಾಡಿದ್ದೀವಿ. ಈ ಮನವಿಗೂ ಅವರು ಯಾವುದೇ ತರವಾದಂಥ ಸ್ಪಂದನೆಯನ್ನು ನೀಡಲಿಲ್ಲ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಿ ಸ್ಥಳೀಯ ಶಾಸಕರ ಮನೆಯ ಎದುರಿಗೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಬೇಕಾಗಿ ಆಕ್ಕತ್ತಂತ ಇದನ್ನು ಈ ಮಾಧ್ಯಮದ ಮೂಲಕ ನಾನು ತಿಳಿಯಪಡಿಸೋಕೆ ಇಚ್ಛಿಸ್ತೀನಿ.